ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಂತ ಪ್ರಕರಣ. ಸರಿಯಾಗಿ ಇವತ್ತಿಗೆ ಒಂದೂವರೆ ಎರಡು ತಿಂಗಳ ಹಿಂದೆ ಇದು ಅತಿ ದೊಡ್ಡ ಸ್ಟೋರಿ.
ಹೌದು, ಅತಿರೇಕಕ್ಕೆ ಹೋಗಿತ್ತು.
ಈ ದಿನಾಂಕದಂದು, ಇವತ್ತಿನ ಈ ದಿನಾಂಕ ಏನಿದೆಯಲ್ಲ, ಹದಿಮೂರನೇ ಸ್ಪಾಟ್, ಇವತ್ತಿಗೆ ಕರೆಕ್ಟಾಗಿ ಒಂದು ತಿಂಗಳ ಹಿಂದೆ ಹದಿಮೂರನೇ ಸ್ಪಾಟ್ನಲ್ಲಿ ಕಾರ್ಯಾಚರಣೆ ಅಲ್ವಾ, ಹಿಟಾಚಿಗಳ ಸೌಂಡ್.
ಹ್ಮ್ ಕಾರ್ಯಾಚರಣೆ ನಿಜ. ಹ್ಮ್ ಹಿಟಾಚಿಗಳ ಸೌಂಡ್ ಮಾಡ್ತೀವಿ.
ಆದರೆ ಯಾಕೋ ಗೊತ್ತಿಲ್ಲ, ಈ ಪ್ರಕರಣ ಹಳ್ಳ ಹಿಡಿತಾ ಇದೆಯಾ, ಇಲ್ಲ ಹೂ ಮೂಡಿಸ್ತಾ ಇದ್ದಾರಾ, ಇಲ್ಲ ತುಂಬ ಡೀಪಾಗಿ ತನಿಖೆ ಮಾಡ್ತಾ ಇದ್ದಾರಾ, ನಾವು ಯಾರ ಮೇಲೆ ತಪ್ಪುಗಳು ಅಂತ ಅನ್ಕೋತಾ ಇದ್ದೀವಿ ಅಥವಾ ಅವ್ರು ಯಾರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಅವ್ರನ್ನ ಕರ್ಸೋದಾಗ್ಲಿ ಕಳಿಸೋದಾಗ್ಲಿ ಏನೂ ಇಲ್ಲ.
ಹ್ಮ್ ದೂಷಣೆ ಮಾಡಬೇಕು.
ಏನು ನಡೀತಾ ಇದೆ, ಎಸ್ ಐ ಟಿ ಏನು ಮಾಡ್ತಾ ಇದ್ದಾರೆ ಒಂದೂ ಗೊತ್ತಾಯ್ತಲ್ಲ. ಬನ್ನಿ, ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್ ಏನಾಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ.
ನೋಡಿ, ಚುರುಕುಗೊಳ್ತಾ ಇದೆ ಎಸ್ಐಟಿ ಅಧಿಕಾರಿಗಳ ತನಿಖೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಪ್ರಣವ್ ಮೊಹಾಂತಿ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಈವರೆಗಿನ ತನಿಖೆ ಮಾಹಿತಿಯನ್ನ ಪಡೆದಿದ್ದಾರೆ ಪ್ರಣವ್ ಮೊಹಾಂತಿ ಅವರು. ಎಸ್ಐಟಿ ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಿದ್ದಾರೆ ಮೊಹಾಂತಿ. ಸಭೆಯಲ್ಲಿ ಮುಂದಿನ ಕಾರ್ಯಾಚರಣೆ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಲಾಗಿದೆಯಂತೆ. ಎಸ್, ಎಲ್ಲಾ ಡೀಟೇಲ್ಸ್ ಗಳನ್ನ ಈಗಾಗಲೇ ತಗೊಂಡಿದ್ದಾರೆ. ಸೊ ಮುಂದೆ ಏನಾಗ್ಬೇಕು, ಏನ್ ಮಾಡ್ಬೇಕು, ಯಾವ ರೀತಿಯಾದಂತ ಸ್ಟೆಪ್ ಅನ್ನ ಇಡಬೇಕು ಅನ್ನೋದು ಈಗಾಗಲೇ ಮಾತಾಡ್ಕೊಂಡಿದ್ದಾರಂತೆ. ಮುಂದಿನ ತನಿಖೆ ಬಗ್ಗೆ ಮೊಹಾಂತಿ ಸಲಹೆ ಸೂಚನೆಗಳನ್ನು ಕೂಡ ಕೊಟ್ಟಿರುವಂತದ್ದು. ನೋಡಿ, ಕೇವಲ ಸಲಹೆಗಳನ್ನು ಅಷ್ಟೇ ತಗೊಂಡಿಲ್ಲ.
ಹ್ಮ್
ಆಕ್ಚುಲಿ ಯಾರು ಏನ್ ಹೇಳ್ತಾರೆ ಅಥವಾ ನಿಮ್ಮ ಅಭಿಪ್ರಾಯಗಳನ್ನ ಅಷ್ಟೇ ತಗೊಂಡಿಲ್ಲ, ಇವರು ಕೂಡ ಒಂದಷ್ಟು ಸಲಹೆಗಳನ್ನ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ.
ಹ್ಮ್
ಯಾಕಂತಂದ್ರೆ ಅವರ ತಲೆಯಲ್ಲಿ ಏನಿದೆ, ಅವರ ಪ್ರಶ್ನೆಗಳು ಏನು, ಯಾವ ರೀತಿ ಅವರ ಪ್ರಶ್ನೆಗಳಿಗೆ ನಾವು ಉತ್ತರವನ್ನ ಕೊಡಬಹುದು, ಅಥವಾ ಆ ಪ್ರಶ್ನೆಗಳಿಗೆ ನಾವ್ ಯಾವ ರೀತಿ ಉತ್ತರವನ್ನ ಕೊಟ್ರೆ ಹೇಗೆಲ್ಲ ಕೆಲಸ ಸಲೀಸಾಗುತ್ತೆ ಅನ್ನುವಂತಹದ್ದು ಬಹಳ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಈ ಪ್ರಕರಣವನ್ನ ಅತಿ ಬೇಗ ಮುಗಿಸ್ಬೇಕು, ಚಾಚು ತಪ್ಪದೆ ಮುಗಿಸ್ಲೇಬೇಕಾದಂತಹ ಅನಿವಾರ್ಯತೆ ಎದುರಾಗಿರೋದ್ರಿಂದ ಸಾಕಷ್ಟು ಸಾಕಷ್ಟು ಪ್ರಯತ್ನವನ್ನ ಪಡ್ತಿದ್ದಾರೆ. ಸೊ ಅಷ್ಟೇ ಅಲ್ಲದೆ ಈಗ ಪ್ರಣವ್ ಮೊಹಾಂತಿ ಅವರು ಅವ್ರದೇ ಆದಂತಹ ಒಂದು ತಂಡ ಇದೆಯಲ್ಲ, ಆ ತಂಡ ನಿಜಕ್ಕೂ ಕೂಡ ಹೇಗೆ ಅಂತಂದ್ರೆ ಹಗಲು ರಾತ್ರಿ ಅನ್ನೋದೇ ಕೆಲಸವನ್ನ ಮಾಡ್ತಿದ್ದಾರೆ. ಬಟ್ ಆ ಕೆಲಸದಿಂದ ಏನ್ ಪ್ರಯೋಜನ ಆಗ್ತಾ ಇದೆ? ಯಾವುದೇ ರೀತಿಯಾದಂತಹ ಮಧ್ಯಂತರ ವರದಿಯನ್ನ ಬಿಡುಗಡೆ ಮಾಡ್ತಿಲ್ಲ. ಜನರು ಕೂಡ ಇತ್ತ ಕನ್ಫ್ಯೂಷನ್ ಆಗ್ತಿದ್ದಾರೆ. ಯಾವ್ದಾದ್ರು ಅಟ್ಲೀಸ್ಟ್ ಈಗ ನಮ್ಗೇನಾದ್ರೂ ಒಂದು ಅಪ್ಡೇಟ್ ಸಿಕ್ಕರೆ ನಾವು ಅದಕ್ಕೆ ಏನೋ ಒಂದು ಸಮಾಧಾನ ಆಗ್ತೀವಿ. ಯಾವುದೇ ರೀತಿಯಾದಂತಹ ಅಪ್ಡೇಟ್ಸು ಕೊಡ್ತಾ ಇಲ್ಲ, ಸಮಾಧಾನ ಆಗುವಂತಹ ಹೇಳಿಕೆಗಳನ್ನು ಕೂಡ ಕೊಡ್ತಿಲ್ಲ.
ಹ್ಮ್ ಹ್ಮ್
ಏನಾಗ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಒಂದು ಕಡೆ
ಅದೇ ಪ್ರಶ್ನೆ ಚಂದ್ರಕಲಾ, ಯಾವ ದಾರಿಯಲ್ಲಿ ಸಾಕ್ತಾ ಇದೆ, ಯಾವ ದಾರಿಯಲ್ಲಿ ಸಾಕ್ತಾ ಇದೆ ಈ ಪ್ರಕರಣ, ಆಕ್ಚುಲಿ ಏನಾಗ್ತಾ ಇದೆ?
ಪ್ರಶ್ನೆ ಅದೇ ಆಗಿ ಹ್ಮ್
ಏನು ನಡೀತಾ ಇದೆ? ಮೊಹಂತಿ ಬರ್ತಾರೆ ಹೋಗ್ತಾರೆ, ಆದರೆ ಮುಂದೆ ಏನೋ ಗೊತ್ತಿಲ್ಲ.
ಮಾತಾಡ್ತಾರೆ.
ಎಸ್
ನೆಕ್ಸ್ಟ್ ಆರೋಪಿ ಮಹೇಶ್ ತಿಮರೋಡಿ ಗಡಿಪಾರು ಆದೇಶ ಪ್ರಕರಣ ಇದೆಯಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ವಿಚಾರಣೆ ಅಕ್ಟೋಬರ್ ಹದಿಮೂರಕ್ಕೆ ಮುಂದೂಡಿದೆ ಹೈಕೋರ್ಟ್. ತಿಮರೋಡಿ ಧರ್ಮ ನಿಂದನೆ ಹಿನ್ನೆಲೆಯಲ್ಲಿ ಗಡಿಪಾರಿಗೆ ಆದೇಶವನ್ನ ಹೊರಡಿಸಲಾಗಿದೆ. ದಕ್ಷಿಣ ಕನ್ನಡದಿಂದ ರಾಯಚೂರಿನ ಮಾನ್ವಿಗೆ ಗಡಿಪಾರು ಆದೇಶವನ್ನ ಹೊರಡಿಸಲಾಗಿರುವಂತದ್ದು. ಹೈಕೋರ್ಟ್ ಮಧ್ಯಂತರ ತಡೆ ಆದೇಶ ಇವತ್ತಿಗೆ ಮುಕ್ತಾಯ ಆಗಿದೆ. ಸೊ ಹಾಗಾಗಿ ಇವತ್ತು ನ್ಯಾಯಾಧೀಶರಾಗಿರುವಂತಹ ಸಿಎಂ ಪೂಣಚ್ಚ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತು. ಸೊ ವಾದ ಪ್ರತಿವಾದವನ್ನ ಆಲಿಸಿ ವಿಚಾರಣೆಯನ್ನ ಮುಂದೂಡಿದೆ ನ್ಯಾಯಾಲಯ. ಎಸ್, ಆರೋಪಿ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಆದೇಶ ಪ್ರಕರಣ ಬಹಳ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿತ್ತು ಅಂತಾನೆ ಹೇಳ್ಬೋದು. ಇನ್ನೇನು ಮಹೇಶ್ ಶೆಟ್ಟಿ ಅವರು ಗಡಿಪಾರು ಆಗ್ಬಿಡ್ತಾರೆ ಆಗ್ಬಿಡ್ತಾರೆ ಅಂತ ದೊಂಬಿ ಕೂಡ ಹೇಳ್ತು.
ಹ್ಮ್
ಅಷ್ಟೇ ಅಲ್ಲದೆ ಅವರ ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಕೂಡ ನಡೆಸೋದಕ್ಕೆ ಸಿದ್ಧರಾದ್ರು. ಪ್ರತಿಭಟನೆಯನ್ನ ನಡೆಸೋದಿರ್ಲಿ, ಇತ್ಲಾಗೆ ಮಹೇಶ್ ಶೆಟ್ಟಿ ತಿಮರೋಡಿನೇ ಎಸ್ಕೇಪ್ ಆಗ್ಬಿಟ್ರು.
ಹ್ಮ್ ಹ್ಮ್
ಗಡಿಪಾರು ಏನು ರಾಯಚೂರಿನ ಮಾನ್ವಿಗೆ ಅಂತ ಆದೇಶನೂ ಬಂತು. ಬಟ್
ಅಲ್ಲ, ನಾನು ಹೇಳೋದು ಇದೆಲ್ಲ ಕೋರ್ಟಿಗೆ ಹಾಕೊಂಡು ಕೋರ್ಟಲ್ಲಿ ನಿರೀಕ್ಷಣಾ ಜಾಮೀನು ಅಂತ ತಗೊಳ್ಳೋ ಬದಲು ಏನು ಒಂದು ವರ್ಷ ತಾನೇ ಸುಮ್ಮನೆ ಹೋಗಿದ್ರೆ ಆಗ್ತಿತ್ತಪ್ಪ.
ಹ್ಮ್ ಹ್ಮ್
ಆ ಹಂಗೆ ಹೋಗ್ಲಿಕ್ಕೆ ಆಗಲ್ಲ.
ಅಷ್ಟು ಈಸಿಯಾಗಿ ಹೆಂಗ್ ಹೋಗ್ಬೇಕು ಅಂತ.
ಒಂದು ವರ್ಷ ಇವರು ಹೋಗಿ ರಾಯಚೂರಿನಲ್ಲಿ ಕುತ್ಕೊಂಡ್ರೆ ಯಾರಿಗೆ ಗೊತ್ತು, ಇವ್ರನ್ನ ಅಲ್ಲೋಗಿ ಕೂರಿಸೋ ಪ್ಲಾನ್ಗಳು ಇರ್ಬೋದು. ಇವರು ಮಂಗಳೂರಿನಲ್ಲಿದ್ದರೆ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದರೆ ಅಥವಾ ಧರ್ಮಸ್ಥಳದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ವ್ಯಕ್ತಿ ಇದ್ದರೆ ಇನ್ನಷ್ಟು ಪಾಪಿಗಳಿಗೆ ಸಮಸ್ಯೆಗಳು ಉಂಟಾಗಬಹುದು.
ಹ್ಮ್ ಹಾಗೂ ಇರಬಹುದು.
ಯಾರಿಗ್ ಗೊತ್ತು ಅಲ್ವೇ?
ಆ ಆಂಗಲ್ ಅಲ್ಲೂ ಯೋಚನೆ ಮಾಡ್ಬೇಕು.
ಹಾಗೂ ಇರ್ಬೋದು. ಒಂದು ವರ್ಷ ತಗೊಂಡೋಗಿ ಕೂರ್ಸಿದ್ರೆ ಇಲ್ಲಿ ಎಲ್ಲ ಮುಗಿಸ್ಬಿಡ್ಬೋದಲ್ಲ, ಹಂಗೂ ಇರ್ಬೋದು. ನಾನು ಹೋಗಿ ಅಲ್ಲಿ ಕೂತ್ಕೊಂಡ್ರೆ ಇಲ್ಲಿ ಎಲ್ಲ ಮುಗ್ದೋಗ್ಬಿಡುತ್ತೆ ಅನ್ನೋ ಟೆನ್ಷನ್ ಕೂಡ ಮಹೇಶ್ ಶೆಟ್ಟಿ ಅವರಿಗಿರ್ಬೋದು. ಅದಕ್ಕಾಗಿ ಮಹೇಶ್ ಶೆಟ್ಟಿ ಅವರು ಬೇಲ್ಗೋಸ್ಕರ ಕಾಯ್ತಾ ಇರ್ಬೋದು. ಇದ್ರೆ ಎದುರುಗಡೆ ಇದ್ರೆ ಎಲ್ಲೂ ಕಾಣಿಸ್ಕೊಳ್ಳಂಗಿಲ್ಲ, ಹೋಗ್ಬೇಕು. ಅದ್ರ ಬದಲು ಕಣ್ಣಿಗೆ ಕಾಣದೆ ಬೇಲ್ ಬರೋವರೆಗೂ ವೆಯ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ.
ಜಾಣೆ ಹಂಗಾದ್ರೆ ಜಾಣ ನಡೆ ಅಂತ.
ಅದು ಒಂದು ಕಾನೂನಿನ ಪಾಠ ಅರಿತವರಿಗಷ್ಟೇ ಅದು ಸಾಧ್ಯ.
ಹೌದು,
ಓಕೆನಾ? ನೋಡೋಣ. ಹದಿಮೂರನೇ ತಾರೀಕಿಗೆ ಮುಂದೂಡಿಕೆ ಆಗಿದೆ ಅಲ್ವಾ? ನನ್ನ ಪ್ರಕಾರ ಹಿಂಗೆ ಮುಂದೂಡಿಕೆ ಆಗ್ಬೋದು ಅಥವಾ ಹದಿಮೂರನೇ ತಾರೀಕಿಗೆ ಆದೇಶ ಹೊರಬರಬಹುದು.
ಮುಂದೂಡ್ತಾನೆ ಅನ್ಕೊ.
ನನ್ನ ಪ್ರಕಾರ ಬೇಲ್ ಸಿಗುವ ಸಾಧ್ಯತೆ ಇದೆ, ಬೇಲ್ ಸಿಗುವ ಸಾಧ್ಯತೆ ಇದೆ. ಯಾವಾಗ ಕೋರ್ಟ್ ಆ ಥರ ಫೋರ್ಸ್ಫುಲ್ಲಿ ನೀವು ಮಾಡೋದು ತಪ್ಪು ಅಂತ ಅವತ್ತೇ ಎತ್ತಿ ಹಿಡ್ದಿತ್ತು, ಅಲ್ಲೇ ಅರ್ಥ ಮಾಡ್ಕೋಬೇಕು ಬೇಲ್ ಸಿಗುತ್ತೆ ಅಂತ.
ಹ್ಮ್ ಹೌದು
ಸ್ವಲ್ಪ ವಾದ ಪ್ರತಿವಾದಗಳು ಅತಿ ಹೆಚ್ಚಾಗಿರುತ್ತೆ, ಹಾಗಾಗಿ ಸ್ವಲ್ಪ ಸಮಯವನ್ನು ಕೂಡ ಕೇಳಿರ್ಬೋದೇನೋ.
ಹೌದು,
ಸೊ ಹಂಗಾಗಿ ನೋಡುವ ಏನಾಗುತ್ತೆ ಅಂತೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರದ್ದು.
ಎಸ್,
ಆಮೇಲೆ ನಾಳೆ ಏನೋ ಒಂದಷ್ಟು ಕಾರ್ಯಕ್ರಮಗಳಿದೆಯಂತೆ, ಸೌಜನ್ಯ ಶಕ್ತಿ ಪ್ರದರ್ಶನ, ಸೌಜನ್ಯ ನ್ಯಾಯಕ್ಕಾಗಿ ಒಂದಷ್ಟು ಸಂಘಟನೆಗಳಿಂದ ಹೋರಾಟಗಳು ನಡೀತಾ ಇದೆಯಂತೆ.
ಹ್ಮ್ ಹೌದು, ಹೋರಾಟ.
ಆಮೇಲೆ ಸೌಜನ್ಯ ಅವರ ಮನೆಯ ಮುಂದೆಗಡೆ ಭಜನೆ ಕಾರ್ಯಕ್ರಮ ಇದೆಯಂತೆ, ಎಲ್ಲ ಮಾಡಿ, ಸೌಜನ್ಯಳ ಮನೆ ಮುಂದೆ ಮಾಡಿ, ಸೌಜನ್ಯಳಿಗೋಸ್ಕರ ಎಷ್ಟು ಬೇಕಾದರೂ ಹೋರಾಟ ಮಾಡಿ.
ಹ್ಮ್ ಇದು ಮಾಡಿ. ಹೌದು.
ನಾನೇ ಹೇಳ್ತಾ ಇದ್ದೀನಿ,
ಹ್ಮ್ ಹೌದೌದು
ಆಯ್ತಾ? ಸೌಜನ್ಯಳಿಗೋಸ್ಕರ ನೀವು ಎಷ್ಟು ಬೇಕಿದ್ರೂ ಹೋರಾಟ ಮಾಡ್ಬೋದು. ಯಾಕೆ ಹೇಳಿ? ಸೌಜನ್ಯಳನ್ನ ಕೊಂದಂತ ಅಥವಾ ಅತ್ಯಾಚಾರ ಮಾಡಿದಂತ ನಿಜವಾದ ವ್ಯಕ್ತಿ ಇನ್ನೂ ಸಿಕ್ಕಿಲ್ಲ ಚಂದ್ರಕಲಾ.
ಹೌದು, ಅದೇ ಬಹಳ ಬೇಜಾರು.
ಸಿಗದ ಕಾರಣಕ್ಕೆ ಸಿಗಲೇಬೇಕು, ಹುಡುಕ್ಲೇಬೇಕು, ನ್ಯಾಯ ಸಿಗಲೇಬೇಕು ಅಂತ ಹೋರಾಟ ಮಾಡೋದ್ರಲ್ಲಿ ಇವತ್ತು ಈಗಲ್ಲ, ಇನ್ನು ನೂರು ವರ್ಷ ಅಲ್ಲ, ಇನ್ನು ಗತಕಾಲದವರೆಗೂ ಆಕೆಗೋಸ್ಕರ ಹೋರಾಟ ಮಾಡಿದ್ರು ತಪ್ಪಿಲ್ಲ.
ತಪ್ಪಿಲ್ಲ.
ಆದರೆ ಸುಳ್ಳು ಕತೆಗಳನ್ನು ಕಟ್ಟಿ, ಕೊಂಪೆ ಕೊಂಪೆ ರಾಶಿ ರಾಶಿ ಕತೆಗಳನ್ನು ಕಟ್ಟಿ, ಇಲ್ಲ ಸಲ್ಲದ ಇಲ್ಲ ಸಲ್ಲದ ಎಕ್ಸ್ಟ್ರಾ ಅಡಿಷನಲ್ ಶೀಟ್ ಆರೋಪಗಳನ್ನು ಮಾಡಿಕೊಂಡು ನೀವು ಈ ಪ್ರತಿಭಟನೆ ಮುಂದುವರಿಸ್ತೀರಾ ಅಂತಂದರೆ ಇಲ್ಲಿ ಸೌಜನ್ಯಳಿಗೆ ನ್ಯಾಯ ಸಿಗಲ್ಲ.
ಹ್ಮ್ ಸಿಗಲ್ಲ.
ಎಲ್ಲಿ ಬೇಕಾದ್ರೂ ಸುವರ್ಣ ಅಕ್ಷರದಲ್ಲಿ ಬರೆದಿಟ್ಕೊಳ್ಳಿ ಅಷ್ಟೆ.
ಎಸ್ ಎಸ್ ಇನ್ನ ಮಾನವ ಹಕ್ಕು ಅಧಿಕಾರಿ ಅಂತ ರೌಡಿ ಶೀಟರ್ ತೋರಿಸಿ ವಂಚನೆ ಕೇಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡಿ, ಮಾನವ ಹಕ್ಕು ಅಧಿಕಾರಿ ಅಂತ ರೌಡಿ ಶೀಟರ್ ತೋರಿಸಿ ವಂಚನೆ ಕೇಸ್ಗೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗಕ್ಕೆ ವರದಿ ಕೂಡ ಸಲ್ಲಿಕೆಯಾಗಿದೆ.
ಮುಂದೆ
ಆಯೋಗಕ್ಕೆ ವರದಿ ಸಲ್ಲಿಕೆ ಮಾಡಿದೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್. ವರದಿ ಪಡ್ಕೊಂಡು ಮುಂದಿನ ಕಾನೂನು ಕ್ರಮದ ಬಗ್ಗೆ ಎಸ್ಪಿ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರಂತೆ. ನೋಡಿ, ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಆಗಸ್ಟ್ ಮೂವತ್ತನೇ ತಾರೀಕು ದಾಖಲಾಗಿತ್ತು ಒಂದು ಕೇಸ್. ಬೆಳ್ತಂಗಡಿ ನಿವಾಸಿ ಪ್ರವೀಣ್ ಅನ್ನುವಂಥವ್ರು ನೀಡಿದ್ದ ದೂರಿನ ಆಧಾರವನ್ನ ಆಧರಿಸಿ ರೌಡಿ ಶೀಟರ್ ಮದನ್ ಬುಗುಡಿ ಮಾನವ ಹಕ್ಕು ಅಧಿಕಾರಿ ಅಂತ ಹೇಳಿರ್ತಾರಂತೆ ಗಿರೀಶ್ ಮಟ್ಟಣ್ಣನವರು ಇವರ ಹತ್ರ. ಬಿಎನ್ಎಸ್ ಅಡಿಯಲ್ಲಿ ಇನ್ನೂರ ನಾಲ್ಕು, ಮುನ್ನೂರ ಹತ್ತೊಂಬತ್ತು ಬಾರ್ ಎರಡು, ಮುನ್ನೂರ ಐವತ್ಮೂರು ಬಾರ್ ಎರಡು ಮತ್ತು ಮೂರು ಬಾರ್ ಐದರ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗಕ್ಕೆ ವರದಿ ಕೂಡ ಸಲ್ಲಿಕೆ ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಎಸ್, ಮಾನವ ಹಕ್ಕು ಅಧಿಕಾರಿ ಅಂತ ರೌಡಿ ಶೀಟರ್ ತೋರಿಸಿ ವಂಚನೆ ಕೇಸ್ ಆ ಈಗ ಅನುಭವಿಸ್ತಾ ಇದ್ದಾರೆ ಗಿರೀಶ್ ಮಟ್ಟಣ್ಣನವರು.
ಹ್ಮ್
ಮೊದಲೇ ಇವರು ಕಾನೂನನ್ನ ಅರ್ಥಂತವ್ರು, ಪೊಲೀಸ್ ಅಧಿಕಾರಿಯಾಗಿ ಇದ್ದಂಥವ್ರು.
very strong person in legal legally ವ್ಯಕ್ತಿ ಸಿಕ್ಕಾಪಟ್ಟೆ ಸ್ಟ್ರಾಂಗು.
ಹ್ಮ್
ಸೊ ಹಾಗಾಗಿ ಇವರು ಯಾರಿಗೂ ಅಂಜಲ್ಲ, ಯಾರಿಗೂ ಅಳುಕಲ್ಲ, ಯಾರಿಗೂ ಬೆದರಲ್ಲ, ಯಾರಿಗೂ ಹೆದರಲ್ಲ.
ಬೆದರಲ್ಲ. ಓಕೆ. ಹ್ಮ್
ಆಮೇಲೆ ಇವ್ರು ಈಗಲೂ ಕೂಡ ಕುತ್ಕೊಂಡು ಲೈವ್ ಬರೋದನ್ನು ನಾನು ಗಮನಿಸ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಈ ಕ್ಷಣದವರೆಗೂ, ಯಾವ ಕ್ಷಣದವರೆಗೂ, ಈ ಕ್ಷಣದವರೆಗೂ, ಇವತ್ತಿನವರೆಗೂ, ನಿನ್ನೆವರೆಗೂ, ಮೊನ್ನೆವರೆಗೂ ಒಂದಷ್ಟು ವಿಡಿಯೋಗಳನ್ನು ಗಮನಿಸ್ತಾ ಇದ್ದೆ.
ಓಕೆ.
ಒಂದಷ್ಟು ಯು ಡಿ ಆರ್ ಪ್ರಕರಣವನ್ನು ಇಟ್ಕೊಂಡು, ಒಂದಷ್ಟು ಆ ಡಾಕ್ಯುಮೆಂಟನ್ನು ಇಟ್ಕೊಂಡು ಮಾತಾಡೋದನ್ನು ಗಮನಿಸ್ತಾ ಇದ್ದೆ.
ಹ್ಮ್ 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 ಹ್ಮ್
ಫ್ಯಾಕ್ಟ್ ಇದೆ, ಇವರು ಮಾತಾಡೋದ್ರ ಫ್ಯಾಕ್ಟ್ ಇದೆ ಚಂದ್ರಕಲಾ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಹೋಗೋ ದಾರಿ ಸರಿ ಇರಲಿಲ್ವಾ ಅಂತ. ಇವ್ರು ಹೋಗಿದ್ದ ವೇ ಇದೆಯಲ್ಲ,
ಅಡ್ಡದಾರಿಲಿ ಹೋಗ್ಬಿಟ್ರು ಅಂತ ಅನ್ಸುತ್ತೆ,
ಹಾಂ, ಸ್ವಲ್ಪ ಬೇಗ ಅದಕ್ಕೆ ಪುಷ್ಟಿ ಕೊಡೋಣ ಅಂತನೋ ಅಥವಾ ಬೇರೆ ಥರನೇ ಹಾಂ ಬೇರೆ ಥರನೇ ಆಗಲಿ ಅಂತನೋ ಒಂದು ಸ್ವಲ್ಪ ಸುಳ್ಳುಗಳನ್ನು ಸೇರಿಸ್ಕೊಂಡು ಮುಂದೆ ನುಗ್ಗಿದ್ದು ತಪ್ಪಾಯಿತು ಅಂತ ಕಾಣುತ್ತೆ.
ಬೇಗ ರೀಚ್ ಆಗ್ಲಿ ಅಂತನೋ. ಅಂದ್ರೆ ಸುಳ್ಳು ಹೇಳೋರು ಸಹ ಇವ್ರ ಜೊತೆಲೇ ಇದ್ರು.
ಉದಾಹರಣೆಗೆ ಉದಾಹರಣೆಗೆ ಇದೆ ಇದೇ ಪ್ರಕರಣ ತಗೊಳ್ಳಿ.
ಹ್ಮ್
ಅಲ್ಲಿ ಪಕ್ಕದಲ್ಲಿ ನಿಂತಿರೋನು ಒಬ್ಬ ಒಬ್ಬ N G O N G O ಮಾನವ ಹಕ್ಕುಗಳ, ಅದು ರಾಷ್ಟ್ರ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಒಂದು ಸಂಸ್ಥೆ, ಅದೊಂದು ಎನ್ ಜಿ ಒ ಸಂಸ್ಥೆ, ಅದು ಗವರ್ನಮೆಂಟ್ ಅಲ್ಲ, ನಾನ್ ಗವರ್ನಮೆಂಟ್ ಆರ್ಗನೈಸೇಷನ್, ಓಕೆನಾ, ಅದೇ ಎನ್ ಜಿ ಒ.
ಹ್ಮ್ ಹ್ಮ್ ಹ್ಮ್
ಹೀಗಿರುವಾಗ ಅಲ್ಲಿ ನಿಂತವರನ್ನ ನಮ್ಮ ಬ ನಮ್ಮ ಜೊತೆ ಮಾನವ ಹಕ್ಕುಗಳ ಅಧಿಕಾರಿಗಳು, ಅದು ಅದು ಅಲ್ಲದೆ ಆತ ಒಬ್ಬ ರೌಡಿ ಶೀಟರು, ಆಯ್ತಾ?
ಹ್ಮ್ ಹೌದು, ಬುಗುಡಿ ಅಂತ ಯಾರು. ಹ್ಮ್
ಆ ರೌಡಿ ಶೀಟರನ್ನ ತೋರಿಸ್ಕೊಂಡು ಇವರು ನೋಡಿ, ಅವನ ಹೆಸರು ಬುಗುಡಿ, ಆಯ್ತಾ, ಮದನ್ ಬುಗುಡಿ, ಅವನನ್ನು ತೋರಿಸ್ಕೊಂಡು ನಮ್ಮ ಜೊತೆ ಮಾನವ ಹಕ್ಕುಗಳ ಅಧಿಕಾರಿಗಳು ಕೂಡ ಇದ್ದಾರೆ ಅಂತ ಹೇಳಿದ್ರೆ ಅದು ಮಿಸ್ಗೈಡ್ ಮಾಡ್ದಂಗಲ್ವಾ?
ಹ್ಮ್ ರೌಡಿ ಶೀಟರ್ ಮದನ್ ಬುಗುಡಿ. ಹ್ಮ್ ಡೆಫಿನೆಟ್ಲಿ.
ಮತ್ತು ಅದರಿಂದ ಮಿಸ್ಲೀಡ್ ಆಗುತ್ತಲ್ವ ಜನರಿಗೆ?
ಹೌದು ಹೌದು.